ನನ್ನೆಲ್ಲ ಆತ್ಮೀಯ ಸ್ಪರ್ಧಾತ್ಮಕ ಪರೀಕ್ಷೆಯ ಬರೆಯುವಂತಹ ನನ್ನೆಲ್ಲ ಸನ್ಮಿತ್ರರಿಗೆ ನಮಸ್ಕಾರ. ಮೊನ್ನೆ ಮೊನ್ನೆಯ ದಿನ ಒಂದು ವಿಷಯ ಓಡಾಡ್ತಿದೆ. ಏನಪ್ಪ ಅಂತಂದರೆ, ಎಸ್ ಸಿ ಒಳ ಮೀಸಲಾತಿ ಕರಡು ಸಮಯ ಕರಡನ್ನು ರಾಜ್ಯಪಾಲರು ವಾಪಸ್ ಸರ್ಕಾರಕ್ಕೆ ಕಳಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ಒಂದು ಸ್ವಲ್ಪ ನಾವು ಗಮನ ಇಟ್ಟು ಈ ಒಂದು ವಿಡಿಯೋ ನೋಡೋದ್ರ ಜೊತೆಗೆ ನೀವೊಂದು ವಿಚಾರ ನಿಮ್ಮ ತಲೆಯಲ್ಲಿ ಓಡಿಸ್ಬೇಕು. ಈ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ತಾವಾಗಿಯೇ ಕುತ್ಕೊಂಡೇ ಈ ಒಂದು ಕೆಲಸ ಮಾಡ್ತಿದೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ತಿದೆ ಯುವ ಜನರಿಗೆ. ರಾಜ್ಯಪಾಲರೇನು ಅವರೇ ಇದ್ದಾರೆ, ರಾಜ್ಯಪಾಲರ ಮಾತು ಮತ್ತು ಸರ್ಕಾರ ಎರಡೂ ಒಂದೇ ಒಂದೇ ಆಗಿ ಕೆಲಸ ಮಾಡ್ತಿರ್ತಾವ. ಇವ್ರಿಗೆ ಮತ್ತೆ ಮೊದಲು ಗೊತ್ತಾಗಲಿಲ್ಲೇನು ಅನ್ನುವಂಥ ವಿಚಾರವನ್ನು ರಾಜ್ಯಪಾಲರಿಗೆ ಒಂದು ಮಾತು ಕೇಳೇ ನಾವು ಸರಡು ನಾನು ನಿಮ್ಗೆ ನಿಮ್ಮ ಕಡೆ ಏನದ ಕರಡು ಸಮಿತಿಯನ್ನು ನಾವು ಕೊಡೋದು ಕಳಿಸ್ತೀವಿ, ಒಂದು ಕರಡನ್ನು ಕಳಿಸ್ತೀವಿ, ನೀವು ಅನುಮೋದನೆ ಕೊಡಬೇಕು ಅನ್ನುವಂಥ ವಿಚಾರವನ್ನು ಮೊದಲೇ ಆಲ್ರೆಡಿ ಸರ್ಕಾರ ಮಾತಾಡಿರ್ತದೆ. ಹಾಗೆ ಮಾತಾಡಿದ್ರೂ ಕೂಡ ಏನದ ಇವರು ಕಳಿಸಿದ ಮೇಲೆ ಅದನ್ನು ಕ್ಯಾನ್ಸಲ್ ಮಾಡ್ತಾರೆ ಅಂತಂದಮೇಲೆ, ರಿಜೆಕ್ಟ್ ಮಾಡ್ತಾರೆ ಅಂದಮೇಲೆ ಇದರಲ್ಲಿ ತುಂಬ ಗೊಂದಲಕಾರವಾದಂಥ ಮತ್ತು ಏನದ ಒಳ ಒಪ್ಪಂದದ ಒಂದು ಅಣುಕನ್ನು ಎದ್ದು ಕಾಣ್ತಿದೆ. ಹೀಗೆ ಆದರೆ ಯುವ ಜನತೆ ಖಂಡಿತವಾಗಿ ಇವರ ವಿರುದ್ಧ ಸಿಕ್ಕಾಪಟ್ಟೆ ದಂಗೆ ಏಳುವಂಥ ಸಾಧ್ಯತೆಗಳಿದ್ದಾವೆ. ಯುವಕರನ್ನು ಅವರನ್ನು ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ ಅನ್ನುವಂಥ ವಿಚಾರವನ್ನು ನಾವು ಹೇಳ್ತಿದ್ದೀವಿ. ಯಾಕಂದರೆ ಈ ಸುಮಾರು ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷದಲ್ಲಿ ಯಾವುದೇ ನೇಮಕಾತಿ ಇಲ್ಲ, ಬರೀ ಕೇವಲ ಒಳ ಮೀಸಲಾತಿಯನ್ನು ನೆಪವಾಗಿಟ್ಕೊಂಡು ಇಡೀ ನಮ್ಮ ಸಮಾ ಯುವ ಸಮುದಾಯವನ್ನೇ ಹಾಳು ಮಾಡ್ತಿದೆ. ಕೇವಲ ಮಾಡಲಿ ಒಳ ಮೀಸಲಾತಿ ಮಾಡದೆ ಮಾಡಬೇಡಿ ಅಂತ ಏನು ಹೇಳ್ತಿಲ್ಲ, ಅದರದ್ದು ಪ್ರೊಸೆಸಿಂಗ್ ಎಲ್ಲಿವರೆಗೆ ಅಂತ. ಕೇವಲ ಒಂದು ಎರಡು ನಾ ಎಷ್ಟೋ ಸಮುದಾಯದ ಸಲುವಾಗಿ ಇಡೀ ರಾಜ್ಯದ ಜನತೆ, ಯುವ ಜನತೆ ಒಂದು ನೋವನ್ನು ಅನುಭವಿಸ್ತಾ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ರಿ ಯಾರಾದರೂ. ಇಡೀ ಜನತೆನೇ, ಇಡೀ ಕರ್ನಾಟಕದ ಜನತೆನೇ ನೋವನ್ನು ಅನುಭವಿಸ್ತಾ ಇದೆ. ಕೇವಲ ಒಳ ಮೀಸಲಾತಿ ಎನ್ನುವಂಥ ವಿಷಯವನ್ನು ಕಾನ್ಸೆಪ್ಟನ್ನು ಇಟ್ಕೊಂಡು. ಯಾಕಂದರೆ ಅವರು ಎಸ್ ಸಿ ಅವರು ಎಸ್ ಸಿ ಕಾನ್ಸೆಪ್ಟನ್ನು ಯಾರೂ ಏನದ ವಿರೋಧ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಇದನ್ನು ಏನದ ಬಂಡವಾಳ ಆಗಿ ತಗೊಂಡು ಅಂತ ಏನದ ತಿಳ್ಕೊಂಡಿದ್ದು ಕರ್ನಾಟಕ ಘನ ಸರ್ಕಾರ. ಇದು ಘನ ಸರ್ಕಾರ ಅಲ್ಲ, ತ್ಯಾಜ್ಯ ಸರ್ಕಾರ.
ಎಲ್ಲಿವರೆಗೆ ನಿಮ್ಮ ಆಟ ಅಂತ, ಎಲ್ಲಿವರೆಗೆ ನಿಮ್ಮದು, ಎಲ್ಲಿವರೆಗೆ ಯುವಜನರ ಪರೀಕ್ಷೆ ಮಾಡ್ತಿದ್ದೀರಿ ಅಂತ? ಎಷ್ಟೋ ಜನರು ತಮ್ಮ ಕುಟುಂಬವನ್ನು ಬಿಟ್ಕೊಂಡು, ತಮ್ಮ ತಂದೆ ತಾಯಿಯನ್ನು ಬಿಟ್ಕೊಂಡು ತುಂಬ ಕಷ್ಟದಲ್ಲಿ ಸಾಲ ಸೂಲ ಮಾಡಿ ಏನದ ಬೇರೆ ಸಿಟಿಯಲ್ಲಿ ಹೋಗಿ ವಿದ್ಯಾಭ್ಯಾಸ ಅಂತಂದರೆ ಕೋಚಿಂಗ್ ಓದ್ತಿದ್ದಾರೆ, ಒಂದೊತ್ತಿನ ಊಟಕ್ಕೂ ಗತಿ ಇಲ್ಲದೇನೆ. ಅದು ಗೊತ್ತಾ ಸರ್ಕಾರದವ್ರೆ ನಿಮಗೆ? ಸಿದ್ದರಾಮಯ್ಯನವ್ರಿಗೆ ಗೊತ್ತಾ ನಿಮಗೆ? ಮಧು ಬಂಗಾರಪ್ಪ ಸರ್ ಅವರೇ ನಿಮಗೆ ಗೊತ್ತಾ? ಡಿ ಕೆ ಶಿವಕುಮಾರ್ ಅವರೇ ನಿಮಗೂ ಗೊತ್ತೇನ್ರಿ? ಯಾಕಂದರೆ ಇಲ್ಲಿ ಯುವಕರ ಅಳಲು ಏನು ಅಂತ ಅಂದರೆ ಅವ್ರಿಗೆ ಗೊತ್ತು, ನಿಮ್ಗೆ ಐಸಾರಾಮಿ ಜೀವನದಲ್ಲಿ ಕುಳಿತುಕೊಂಡಂಥವ್ರಿಗೆ ನಿಮಗೆ ಗೊತ್ತಿಲ್ಲ. ಎರಡೂವರೆ ವರ್ಷ ಆಯಿತು ನಿಮ್ಮದು ಬರೇ ಪುರಾಣನೇ ಹೇಳ್ಕೊಂತ ಬಂದಿದ್ದೀರಿ, ಹಾಳು ಪುರಾಣ. ಏನು ಮಾಡಿದ್ದೀರಿ ಸಾಧನೆನೇ ನೀವು? ಏನು ಮಾಡಿದ್ದೀರಿ ನೀವು ಯುವ ಜನರಿಗೆ? ಏನಂತ ಏನಾದರೂ ಮಾಡಿದ್ದೀರಾ? ಯಾಕೆ ಈ ಥರದ್ದು ನೀವೆಲ್ಲ? ಯುವಜನರು ಇನ್ಮೇಲಿಂದ ಸುಮ್ಮನೆ ಕುಂದ್ರೋದಿಲ್ಲ ಬಿಡಿ, ಎಲ್ಲರೂ ಯುವಜನರು ಒಗ್ಗಟ್ಟಾಗೋಣ. ಇಂಥ ಯಾವುದೋ ಒಂದು ಮುಖವಾಡವನ್ನು ಹಾಕ್ಕೊಂಡೇನದ ಈ ಒಂದು ಬರದಲ್ಲಿ ಏನದ ಸಾಗ್ತಾ ಇರುವಂಥ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಲೇಬೇಕು ನಾವೆಲ್ಲ. ದಯವಿಟ್ಟು ವಿಚಾರ ಮಾಡಿ ಯುವ ಜನತೆ, ಯುವ ಜನತೆಯವರೇ, ಯಾಕೆ ನಾವು ಸುಮ್ಮ ಕೂತ್ಕೊಂಡಲ್ಲೇ ಈ ಥರದ್ದು ಇವ್ರು ಮಾಡ್ತಿದ್ದಾರೆ? ಎಷ್ಟು ದಿನ ಅಂತ ಸುಮ್ಮ ಕುಂತ್ಕೊಳ್ಳೋದು ಹೇಳ್ರಿ? ನೇಮಕಾತಿ ಮಾಡ್ತೀನಿ, ಅಷ್ಟು ಅಪ್ರೂವಲ್ ಕೊಟ್ಟಿದ್ದೀನಿ, ಎಷ್ಟು ಅಪ್ರೂವಲ್ ಕೊಟ್ಟಿದ್ದೀನಿ ಅಂತ ಸುಮ್ಮನೆ ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ ಸುಮ್ಮನೆ ಬಡಾಯಿ ಕೊಚ್ಕೊಂಡಿದ್ದು ಕೊಚ್ಕೊಳ್ಳೋದೇ ಆಯಿತು. ಅದನ್ನು ಕಾರ್ಯರೂಪಕ್ಕೆ ತರೋದು ಯಾವಾಗ? ಕಾರ್ಯರೂಪಕ್ಕೆ ಯಾವಾಗ ಬರೋದದು? ಸುಮ್ಮನೆ ಬಡಾಯಿ ಕೊಚ್ಕೊಂಡ್ರೆ ಕಾಲ್ಫಾರ್ಮ್ ಕಂಪ್ಲೀಟ್ ಆಗೋದಿಲ್ಲ. ನಿಮ್ಮ ಬಾಯಿ ಮಾತಿನಲ್ಲಿ ಕಾಲ್ ಕಾಲ್ಫಾರ್ಮ್ ಕಾಯ್ ಕಂಪ್ಲೀಟ್ ಆಗ್ತಾ ಇದೆ ಅಷ್ಟೆ. ಯಾವಾಗ ಬರೋದು ಕಾರ್ಯರೂಪಕ್ಕೆ? ಎಲ್ಲಿವರೆಗೆ ತಾಳ್ಮೆ ನಿಮ್ಮದು? ಎಲ್ಲಿವರೆಗೆ ನಿಮ್ಮದು ಈ ಒಂದು ಆಟ? ಯುವಜನರ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಿದ್ದೀರಿ. ನಾಚಿಕೆ ಆಗಬೇಕು ನಿಮಗೆ. ಮಧು ಬಂಗಾರಪ್ಪ ಸರ್ ಅವರೇ, ದಿನಕ್ಕೊಂದು ಹೇಳಿಕೆ ಕೊಡ್ತೀರಲ್ಲ ಸ್ವಾಮಿ, ದಿನಕ್ಕೊಂದು ಹೇಳಿಕೆ ಕೊಡ್ತಿದ್ದೀರಿ. ಜೂನ್ ಒಳಗಷ್ಟರಲ್ಲೇ ನೇಮಕಾತಿ ಪೂರ್ಣಗೊಳಿಸ್ತೀನಿ ಅಂತಿದ್ದೀರಿ. ಆಗುತ್ತಾ ನಿಮ್ಮ ಕೈಲೇ? ಆಗುತ್ತೇನ್ರಿ? ಸುಮ್ಮನೆ ಹೇಳಬೇಡ್ರಿ. ಯಾಕಂದರೆ ಇಲ್ಲಿರ್ತಕ್ಕಂಥ ಯುವಜನರು ಯಾರೂ ಮಬ್ರಲ್ಲ. ಮಬ್ರು ಅಂತ ಉತ್ತರ ಕನ್ನಡದ ಕಡೆ ಬಳಸ್ತೀವಿ ನಾವು ಇದನ್ನು. ಮಬ್ಬರು ಅಂತಂದರೆ ಯಾರೂ ತಿಳುವಳಿಕೆ ಇಲ್ಲಾರ್ದವ್ರಲ್ಲ, ಎಲ್ಲರೂ ಅವರವರಕ್ಕೆ ನಾಲೆಡ್ಜ್ ಇದೆ, ಅವರು ಕೂಡ ನಾ ಜಾಣರಿದ್ದಾರೆ. ನಿಮ್ಮ ಏನು ಕತೆ, ನಿಮ್ದೇನು ಪುರಾಣ ಕೇಳಲಿಕ್ಕೆ ರೆಡಿ ಇಲ್ಲ. ನೀ ಏನು ಕೇಳಿದಾಗ ಒಮ್ಮೆ ಶಬಾಷ್ ಅಂದವ್ರಿಗೆ ಕಡಿಮೆ ಜನ, ಇವನು ಇದೇ ಮಾತಾಡ್ತಾನೆ ಅಂದವರೇ ಹೆಚ್ಚು ಜನ.
ನಿಮ್ಮದು ಪೇಪರ್ ಕಟಿಂಗ್ ಏನದ ನಾವು ಅನ್ನೋದ ನೀವು ಹೇಳ್ದಾಗೊಮ್ಮೆ ಹೇಳ್ದಾಗೊಮ್ಮೆ ಪೇಪರ್ ಕಟಿಂಗ್ ಮಾಡಿದರೆ ಒಂದು ಬೈಂಡಿಂಗ್ ಆಗುತ್ತೆ, ಅದು ಒಂದು ದೊಡ್ಡ ಗ್ರಂಥ ಬುಕ್ ಆಗುತ್ತೆ ಅದು. ಬರೇ ಶೀಘ್ರದಲ್ಲೇ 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 ಅಂತ ಏನು ಮಾಡಿದ್ದೀರಿ ಸ್ವಾಮಿ ನೀವು? ದಯವಿಟ್ಟು ಈ ಇಂಥ ಕೆಲಸಗಳನ್ನು ಮಾಡಿ ಬಡ ಮಕ್ಕಳ ಮೇಲೆ ಏನದ ಹೊಟ್ಟೆಯನ್ನು ಹೊಟ್ಟೆ ಮೇಲೆ ಕಾಲು ಕೊಡುವಂಥ ಕೆಲಸ ನಿಮ್ಮದು ಈ ಸರ್ಕಾರದ್ದು. ಸರ್ಕಾರಕ್ಕೆ ನಾನೇನದು ಬೇ ನನಗೆ ವಿರೋಧ ಅಲ್ಲ, ನೀವು ಮಾಡುವಂಥ ಕೆಲಸದಿಂದ ವಿರೋಧ ಮಾಡ್ತಿದ್ದೀನಿ ಅಷ್ಟೆ. ಸಿದ್ದರಾಮಯ್ಯನವರೇ, ಅರಸರನ್ನು ಹಿಮ್ಮೆಟ್ಟಿದ್ದೀರಿ. ಅರಸರು ಹಿಂಗೆ ಮಾಡಿಲ್ಲ ತೆಗಿ, ಅರಸರು ನಿಮ್ಮ ಥರ ಮಾಡಲಿಲ್ಲ, ಬಿಟ್ಟಿ ಭಾಗ್ಯಗಳನ್ನು ಕೊಡಲಿಲ್ಲ ಅವರು. ಎಲ್ಲಿ ಸಮರ್ಪಕವಾದಂಥದ್ದೇನದ ಅವಶ್ಯಕತೆ ಇದೆಯೋ ಅಲ್ಲಿ ಪೋಲ್ ಮಾಡಿ, ಅಲ್ಲಿ ಏನದ ಹಣ ಏನದ ವ್ಯಯ ಮಾಡಿದರು ಅವರು, ಅಲ್ಲಿ ಏನದ ಖರ್ಚು ಮಾಡಿದರು. ನೀವಾ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಿದ್ದೀರಿ ಸಿದ್ದರಾಮಯ್ಯನವರೇ, ನಿಮ್ಮಂಥ ಬಿಡಿ. ಇಲ್ಲೊಂದು ಸ್ವಲ್ಪ ವಿಚಾರ ಇದೆ ನೋಡಿ. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ನಿಗದಿಪಡಿಸುವ ಮಸೂದೆ ಸಹಿ ಹಾಕದೆ ರಾಜ್ಯಪಾಲರು ಸ್ಪಷ್ಟನೆ ಕೇಳಿರುವುದು ಸಹಜವಾಗಿಯೇ ಸರ್ಕಾರದ ಮಟ್ಟದಲ್ಲಿ ತಳಮಳ ಸೃಷ್ಟಿಸಿದೆ. ರಾಜ್ಯಪಾಲರ ನಡೆ ಸಂಬಂಧ ಸೋಮವಾರ ಕಾನೂನು ಇಲಾಖೆಯಲ್ಲಿ ಸಮಾಲೋಚನೆ ನಡೆಯಲಿದೆ. ತಡ ತಡ ಮಾಡದೆ ಇನ್ನೂ ಎರಡು ಮೂರು ದಿನಗಳಲ್ಲಿ ರಾಜ್ಯಭವನಕ್ಕೆ ಸ್ಪಷ್ಟನೆ ಕೇಳಲು ಸರ್ಕಾರ ಮುಂದಾಗಿದೆ. ಮಾಡಲೇಬೇಕಾಗ್ತದೆ. ಈ ಹಿಂದೆ ಒಳ ಮೀಸಲಾತಿ ವಿಷಯದಲ್ಲಿ ಸುಗ್ರೀವಾಜ್ಞೆ ತಂದಾಗ ರಾಜ್ಯಪಾಲರು ಸಹಿ ಹಾಕಿದ್ದರು. ಈಗ ಅದೇ ವಿಚಾರದಲ್ಲಿ ಸ್ಪಷ್ಟನೆ ಕೇಳುವುದು ಜಿಜ್ಞಾಸೆ ಹುಟ್ಟಿಸಿದೆ. ಹಾಕಬೇಕಿತ್ತು ಇವಾಗ. ಒಳ ಮೀಸಲಾತಿ ವಿಷಯದಲ್ಲಿ ಒಳ ಮೀಸಲಾತಿಯನ್ನು ತರುವಗೋಸ್ಕರ ನೇಮಕಾತಿ ತಡೆ ಹಿಡ್ರಿ ಅಂತನ್ನುವಂಥ ವಿಚಾರದಲ್ಲಿ ಆವಾಗ ಸಡನ್ಲಿ ಸಹಿ ಹಾಕಿಬಿಟ್ರು ಯಾರೋ ರಾಜ್ಯಪಾಲರು. ಅದೇನೇ ಇವಾಗ ಏನದ ಸ್ಪಷ್ಟನೆ ಕೊಟ್ಟು ಅದ್ರದ್ದು ಕಾರ್ಯರೂಪಕ್ಕೆ ತರೀರಿ, ನೇಮಕಾತಿ ಚಾಲನೆ ಮಾಡಿರಿ ಅಂತಂದಾಗ ತಡೆ ಯಾಕೆ ಹಿಡಿದ್ರು? ಅದನ್ನೆಲ್ಲ ನಿಮ್ಗೆ ದೊಡ್ಡ ವಿಷಯ ಏನಲ್ಲ ಸ್ವಾಮಿ. ಸಿದ್ದರಾಮಯ್ಯನವ್ರು ಸರೇ, ಮಂತ್ರಿಮಂಡಲದವರೇ, ರಾಜ್ಯಪಾಲ್ ಸರ್ ಅವರೇ, ನಿಮಗೆ ಇದು ದೊಡ್ಡ ವಿಷಯನೇ ಅಲ್ಲ. ಯಾಕೆ ಅಂದರೆ ನಿಮ್ಮ ಬೊಕ್ಕಸೆಯಲ್ಲಿ ಹಣ ಇಲ್ಲ. ಹೆಂಗಾದರೂ ಮಾಡಿರಿ, ಈ ಸದ್ಯದ ಫೆಬ್ರವರಿ ಮಾರ್ಚಲ್ಲಿ ಬಜೆಟನ್ನು ತಗೊಂಡು ಅದು ಇದು ಸೇರಿಸಿ ಅನ್ನೋದು ನಾವು ಮಾಡಿದ್ದೀವಿ ಅಂತಂದು ಜಂಬ ಕೊಚ್ಕೊಳ್ಳುವಂಥ ಸರ್ಕಾರ ನಿಮ್ಮದು. ಇದಿಷ್ಟು ಬಿಟ್ಟರೆ ಮತ್ತೊಂದೇನು ನಿಮ್ಮದೇ ನಿಮ್ಮಲ್ಲೇನೂ ಇಲ್ಲ. ಕೆಲವೊಂದು ನಡೆಗಳಿದ್ದಾವೆ, ಸರ್ಕಾರದ ಮುಂದಿನ ನಡೆ ಏನಾಗ್ಬೋದು ಇದ್ರ ಬಗ್ಗೆ ಅಂತ. ರಾಜ್ಯಪಾಲರು ಕೇಳಿರೋ ಪ್ರಶ್ನೆಗೆ ಕಾನೂನು ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ತಾರ್ಕಿಕ ವಿವರಣೆ ನೀಡಿ ರಾಜ್ಯಪಾಲರ ಮನವೊಲಿಸುವುದು. ಮನವೊಲಿಸ್ತಾರಂತೆ ಇವರು ಸರ್ಕಾರದವರು. ಇವರು ತಮ್ಮ ಕುರ್ಚಿಗೋಸ್ಕರನೇ ಮನವೊಲಿಸ್ಲಿಕ್ಕೆ ಮೇಲೆ ಹೈಕಮಾಂಡ್ ಹತ್ರ ಹೋಗ್ತಿದ್ದಾರೆ. ನಗೆ ಪಾಟ್ಲಿದು. ಯುವ ಜನರೇ, ಸ್ವಲ್ಪ ನೀವು ಅನ್ನೋದ ಸ್ವಲ್ಪ ನಾವು ಎಚ್ಚೆತ್ಕೊಳ್ಬೇಕು ಮುಂದಿನ ಎಲೆಕ್ಷನ್ದಲ್ಲಿ.
ಇಂಥವ್ರನ್ನ ನಾವು ಆಯ್ಕೆ ಮಾಡಿದ್ರೆ ನಾವು ಇದು ಬೀದಿಗೆ ಬರ್ತೀವಿ. ಅದು ಮತ್ತೆ ಬೀದಿಗೆ ಬರೋದ್ರಲ್ಲಿ ಸನ್ ಸಂದೇಹನೇ ಇಲ್ಲ. ಎರಡನೇದು ನೋಡ್ರಿ, ಸಂವಿಧಾನದ ಎರಡು ಎರಡುನೂರನೇ ವಿಧಿಯಡಿ ರಾಜ್ಯಪಾಲರು ಮಸೂದೆ ವಾಪಸ್ ಕಳುಹಿಸಿದ ಪಕ್ಷದಲ್ಲಿ ಮುಂಬರುವ ಅಧಿವೇಶನದಲ್ಲಿ ವಿಧೇಯಕ ಬದಲಾವಣೆ ಇಲ್ಲದೇ ಅಥವಾ ತಿದ್ದುಪಡಿಗಳೊಂದಿಗೆ ಪುನಃ ಅಂಗೀಕರಿಸ್ ಅಂಗೀಕರಿಸ್ಕೊಳ್ಬೋದು. ಎಲ್ಲಿಗೆ ರಾಜ್ಯಪಾಲರಿಂದ ಮಸೂದೆಯನ್ನು ವಾಪಸ್ ಕಳಿಸಿದನ್ನು ಮತ್ತೆ ಮುಂದಿನ ಅಧಿವೇಶನಕ್ಕೆ ತನಕ ಕಾಯಿರಿ ಅಂತಿದ್ದೀರಾ ನೋಡ್ರಿ. ಇಲ್ಲಿ ತಾಳ್ಮೆ ಇದೆಯಾ? ಎಷ್ಟೋ ಜನರದು ಏಜ್ ಡಿವಾರ್ ಆಗ್ತಿದೆ, ಎಷ್ಟೋ ಜನರದು ಮಕ್ಕಳು ಮರಿನ ಎಂಡ್ರ ಎಂಡ್ರನ್ನ ಮಕ್ ಗಂಡನ್ನ ಬಿಟ್ಟು ಏನಂತ ಕುತ್ಕೊಂಡು ಓದ್ತಿದ್ದಾರೆ. ಅವ್ರ ಗತಿ ಏನ್ರಿ ಸ್ವಾಮಿ? ನಿಮಗೆ ಒಳ ಮೀಸಲಾತಿ ಮಾಡಬೇಡಿ ಅಂತ ನಾವು ಯಾವ ಕಾರಣಕ್ಕೂ ಹೇಳಿಲ್ಲ, ಆದರೆ ಬೇಗ ಮಾಡಿ ಸ್ವಾಮಿ. ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೋಸ್ಕರ ಇಡೀ ಕರ್ನಾಟಕನೇ ಕಾಯಿಸ್ತಿದ್ದೀರಲ್ಲ, ಇದು ನಮಗೆ ತುಂಬ ನೋ ನುಂಗಲಾರ್ದ ತುತ್ತಾಗಿಬಿಟ್ಟೈತೆ. ಇದು ನಮಗೆ ತುಂಬ ನುಂಗಲಾರ್ದ ತುತ್ತು ಅಂದರೆ ಇದೆ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ ತುಂಬ ನೀವು ಈ ಥರ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ನೀವು ಸಿಕ್ಕಾಪಟ್ಟೆ ಏನಾದರೂ ತೊಂದರೆ ಅನುಭವಿಸ್ಬೇಕಾಗ್ತದೆ. ಎಚ್ಚರ ಅಂತ ಹೇಳ್ತಿದ್ದೀನಿ. ಈ ನನ್ನಿಂದ ಎಚ್ಚರ ಅಲ್ಲ, ಇಡೀ ಕರ್ನಾಟಕ ಜನತೆನೇ ಎಚ್ಚರ ಕೊಡ್ತಿದೆ ನಿಮಗೆ. ಎರಡನೇ ಬಾರಿಗೆ ಕಳುಹಿಸಿದಾಗ ರಾಜ್ಯಪಾಲರು ಅಂಕಿತ ಹಾಕುವುದು ಸಂವಿಧಾನಾತ್ಮಕವಾಗಿ ಅನಿವಾರ್ಯವಾಗುತ್ತದೆ. ಅಂದರೆ ಒಂದನೇ ಬಾರಿ ಏನದ ಕಳಿಸಿ ತಪ್ಪಂತ ಏನದ ಕಳಿಸಿದ್ದು, ಇನ್ನೊಂದು ಸರಿ ಪರಿಶೀಲನೆ ಮಾಡಿರಿ ಅಂತ ಕಳಿಸಿದ್ರು, ವಾಪಸ್ ಕಳಿಸ್ತಾರೆ. ಇನ್ನೊಂದು ಸರಿ ಕಳಿಸಿದ್ರಾಗ ಕಂಪಲ್ಸರಿ ಹಾಕಲೇಬೇಕು. ಅದು ಯಾವಾಗ? ಇನ್ನೊಂದು ಎರಡು ಮೂರು ತಿಂಗಳ, ಇನ್ನೊಂದು ಐದಾರು ತಿಂಗಳು ಬಿಟ್ಟು ಮಾಡ್ತೀರಾ? ಹೀಗೆ ಮಾಡಿ ಇಲ್ಲಿ ತನಕ ನೀವು ಅನ್ನೋದು ಜಕ್ಕೊಂಡು ಹೋಗೋರಿದ್ದೀರಿ. ನಿಮ್ಮ ಸರ್ಕಾರ ನಿಮ್ಮ ಅವಧಿ ಮುಗಿಯುವವರೆಗಿನ, ನಿಮ್ಮ ಅವಧಿ ಅವಧಿ ಮುಗಿಯುವವರೆಗಿನ ಹೇಳ್ರಿ, ಅದಕ್ಕೆ ಉತ್ತರ ಕೊಡ್ರಿ. ರಾಜ್ ಮತ್ತೆ ನಾಲ್ಕನೇದು ಹೇಳ್ತಿದ್ದಾರೆ ನೋಡ್ರಿ, ರಾಜ್ಯಪಾಲರು ಈ ಮಸೂದೆಯನ್ನು ರಾಷ್ಟ್ರಪತಿಗಳ ಪರಿಶೀಲನೆಗೆ ಕಾಯ್ದಿರಿಸುವ ಅಧಿಕಾರ ಹೊಂದಿದ್ದಾರೆ. ಹೌದು, ರಾಷ್ಟ್ರಪತಿಯವರು ಅವರು ಕೂಡ ಏನದ ಈಗ ಆದಷ್ಟು ಬೇಗ ಏನದ ಮಾಡಿದರೆ ಸರಿ ಹೋಯಿತು. ಅವರು ಜ ಬೇಗ ಮಾಡಲಿಲ್ಲ ಅಂದರೆ ಎಲ್ಲಿವರೆಗೆ ಅಂತ ನಮ್ಮನ್ನು ಕಾಯಿಸ್ತಿದ್ದೀರಿ? ನಾವೇನು ನಿಮಗೆ ದುಡ್ಡು ಕೊಡಿ, ನಾವೇನು ನಿಮ್ಗೆ ಏನದ ಅವ್ಯವಹಾರದಿಂದ ನಮ್ಗೆ ಏನಾದರೂ ಮಾಡಿಕೊಡಿ ಅಂತ ಕೇಳ್ತಿಲ್ಲ. ಒಂದು ಮನೆ ಹಾಕಂತ ಹೇಳ್ತಿಲ್ಲ, ಒಂದು ಯಾವುದೋ ಒಂದು ಬಿಲ್ ಎತ್ಕೊಡು ಅಂತ ಕೇಳ್ತಿಲ್ಲ ರೀ ಸ್ವಾಮೀಜಿ ಸಿದ್ದರಾಮಯ್ಯನವರೇ. ನಮಗೆ ಕಾಲು ಕಾಲಕ್ಕೆ ನೇಮಕಾತಿ ಮಾಡಿ ಸಾಕು. ಅದು ನಿಮ್ಮ ಮನೆಯಿಂದ ಕೂಡ ಮಾಡೋದಿಲ್ಲ, ತಿಳ್ಕೊಳ್ರಿ. ಅದು ನಮ್ಮ ಸರ್ಕಾರದ ನಮ್ಮ ಹಕ್ಕದು, ತಿಳ್ಕೊಳ್ರಿ. ನಾನು ನಿಮಗೇನದ ನಾವು ಇಡೀ ಪ ಕರ್ನಾಟಕದ ಜನತೆ ನಿಮಗೇನದ ನಾವು ಒಂದು ಯಾವುದೇ ರೀತಿಯಿಂದ ಏನದ ಅವ್ಯವಹಾರದಿಂದ ಏನದ ನಮಗೇನದ ಒಂದು ಏನೋ ಕೆಲಸ ಮಾಡಿಕೊಡಿ, ನಮಗೇನದ ನಿಮ್ಗತ್ಲೆ ಏನದ ಎಲ್ಲಿ ನಾವು ಒಂದು ಲೂಟಿ ಹೊಡೆದು ಕೊಡಿ ಅಂತ ನಾವು ನಿಮ್ಮನ್ನು ಕೇಳ್ತಿಲ್ಲ. ನಮಗೆ ಕಾನೂನುಬದ್ಧವಾಗಿ ನೇಮಕಾತಿ ಮಾಡಿಕೊಡಿ, ಅಲ್ಲಿ ನೇಮಕಾತಿಗೆ ನಮ್ಗೆ ಅವಕಾಶ ಕಲ್ಪಿಸಿಕೊಡಿ ಅಂತ ಕೇಳ್ತಿದ್ದೀವಿ ಸ್ವಾಮಿ.
ನೀವೇನು ಮಾಡ್ತಿದ್ದೀರಿ? ಕೋಳಿ ತಿನ್ನೆ, ಕುರ್ಚಿ ಸಂಬಂಧ ಹೋರಾಡದ್ನ? ಹಾಂ, ಏನು ನಿಮ್ಮದು? ತಿನ್ನಿ, ನಿಮಗೆ ಬೇಡಂತಿಲ್ಲ. ಯುವ ಜನರಿಗಿಷ್ಟು ನೋಡ್ರಿ, ಯಾಕಂದರೆ ಈ ದೇಶ ನಿಂತಿರೋದೇ ಯುವ ಜನರಿಗೂ ಆಧಾರದ ಮೇಲೆ, ಯುವ ಜನರ ಆಧಾರದ ಮೇಲೆ. ಅವರನ್ನು ನೀವು ಎದುರಾಕೊಂಡು ಅವರನ್ನೇ ನೀವೇನಾದ್ರು ಅಲ್ಲಗಳಿದ್ರೆ ನೀವು ಮುಂದೆ ನಿಲ್ಲೋದಾದರೂ ಎಲ್ಲಿ ಸ್ವಾಮಿ? ಕಾಮನ್ ಆಗಿ ವಿಚಾರ ಮಾಡಬೇಕಲ್ಲ ರೀ. ರೀ ಸ್ವಾಮೀಜಿಯವರೇ, ಸಿದ್ದರಾಮಯ್ಯ ಸ್ವಾಮೀಜಿ, ಡಿ ಕೆ ಶಿವಕುಮಾರ್ ಸ್ವಾಮೀಜಿ, ಎಲ್ಲಿ ಅವ್ರಿ ಸ್ವಾಮಿ ನೀವು? ಬಿಡಿ, ಕೋಳಿ ತಿನ್ನೋದು, ಕುರ್ಚಿಗೆ ಓಡಾಡೋದು. ಯುವ ಜನರು ಕಷ್ಟದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ. ಅವ್ರಿಗೊಂದು ಸ್ವಲ್ಪ ಕಣ್ ತೆರೆದು ನೋಡಿ, ನಿಮ್ಮ ಅಹಮ್ಮಿನ ಕಣ್ಣಿನ ಕಣ್ಣು ಪೊರೆಯನ್ನು ತೆಗೆದು ತೆಗೆದು ನೋಡ್ರಿ. ಅದ ಕನ್ನ ಕಹಮ್ ಅನ್ನುವಂಥ ಕನ್ನಡದ ಕನ್ನಡಕವನ್ನು ತೆಗೆದು ನೋಡ್ರಿ, ಕರ್ನಾಟಕದಲ್ಲಿ ಯುವ ಜನರ ಪರಿಸ್ಥಿತಿ ಏನಾಗಿದೆ ಅಂತ. ನಿಮ್ಮದು ಏನಿದೆ ಅಂತ ಗೊತ್ತಾ? ಒಂದು ಸ್ವಲ್ಪ ನಿಮ್ಮಲ್ಲಿ ಏನು ಗೈಡೆನ್ಸ್ ಕೊಡೋದು ತಪ್ಪಿದೆ ಅಂತ ಅನಿಸ್ತದೆ ನಿಮ್ಗೆ ಯಾರೋ. ಮೊದಲೆಲ್ಲ ರಾಜರು ಎಲ್ಲ ನೇಮ್ ರಾಜರೆಲ್ಲ ಅಧಿಕಾರ ಚಲಾವಣೆ ಮಾಡಬೇಕಾದ್ರೆ ರಾಜರಲ್ಲಿ ಏನದ ಗುಪ್ತಚಾರಿಗಳಂತಿದ್ರಂತೆ. ನಿಮ್ಮಲ್ಲಿ ಗುಪ್ತಚಾರಿಗಳು ಅಷ್ಟು ಕರೆಕ್ಟ್ ನೀಟಾಗಿ ಕೆಲಸ ಮಾಡ್ತಾಯಿಲ್ಲ. ಗುಪ್ತಚಾರಿಗಳು ಅವರೆಲ್ಲ ಯುವಜನರಲ್ಲಿ ಬೇರೆ ಬೇರೆ ವೇಷಗಳಲ್ಲಿ ಹೋಗಿ ಅವರು ಜನರ ಸಮಸ್ಯೆಗಳನ್ನು ಆಲಿಸ್ಕೊಂಡು ಬರ್ತಿದ್ರಂತೆ, ಏನೇನು ತಪ್ಪುಗಳನ್ನಾಗಿದ್ದಾವೆ, ಏನೇನಾಗಿದ್ದಾವೆ ಅಂತ. ನಿಮ್ಮ ಗುಪ್ತಚಾರಿಗಳಿದ್ದಾರೋ ಬಿಟ್ಟರೋ ಗೊತ್ತಿಲ್ಲ ನನಗೆ. ಅಂಥ ವಿಚಾರಗಳನ್ನು ಸ್ವಲ್ಪ ನೀವು ಕಣ್ಣು ಕಣ್ಣು ತೆಗೆದು ನೋಡ್ರಿ. ಆ ಒಂದು ನಿದ್ದೆಗಣ್ಣಿನಂತ ಇರ್ತಕ್ಕಂಥ ಕನ್ನಡಕವನ್ನು ಬಿಚ್ಚಿ ಒಂದು ಇಬ್ಬ ಎರಡೂ ಕಣ್ಣು ಬಿಟ್ಕೊಂಡು ನೋಡ್ರಿ, ಹ್ಞೂ ಏನು ನಡೆದಿದೆ ಈ ಜ ರಾಜ್ಯದಲ್ಲಿ ಅಂತ ಗೊತ್ತಾಗುತ್ತೆ ಸ್ವಾಮಿ ನಿಮಗೆ. ನಾನು ಇಷ್ಟೆಲ್ಲ ಹೇಳ್ಬೇಕಾದ್ರೆ ಮನ ನೊಂದು ಹೇಳ್ತಿದ್ದೀನಪ್ಪ ಗುರುಗಳೇ. ಈ ಥರ ಆದರೆ ನಿಮ್ಮನ್ನು ಕಡಾಖಂಡಿತವಾಗಿ ಕನ್ ಕರ್ನಾಟಕದ ಜನತೆ ಸಂಪೂರ್ಣವಾಗಿ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ. ಇದು ಶತಸಿದ್ಧ, ಶತಸಿದ್ಧ. ಈಗಲಾದರೂ ದಯವಿಟ್ಟು ಅನ್ನೋದ ಮಾರ್ಚ್ ಒಳಗೆ ಅಂತೀರಿ. ನಮ್ಮ ಎಜುಕೇಷನ್ ಮಿನಿಸ್ಟ್ರ್ ಇದ್ದಾರೆ, ಶಿಕ್ಷಣ ಸಚಿವರು, ಜೂನ್ ಒಳಗಡೆನೆ ನೇಮಕಾತಿಗೆ ಆಲ್ಮೋಸ್ಟ್ ಶಿಕ್ಷಕರೆಲ್ಲರೂ ಕಾಯ್ಕೊಂಡು ಕುಂತಿರ್ತಾರಂತೆ ಹೊಸ ಮಕ್ಕಳನ್ನು ನೇಮಕಾತಿ ಮಾ ಏನೋ ಅಡ್ಮಿಷನ್ ತೊಗೊಳಕ್ಕೆ. ಎಲ್ಲಿಂದ ಗೆಸ್ಟ್ ಟೀಚರನ್ನು? ಹಲೋ ಮಧು ಬಂಗಾರಪ್ಪ ಸರ್ ಅವ್ರ ಸರ್ ಅವರೇ, ಗೆಸ್ಟ್ ಟೀಚರನ್ನೇ ನೀವು ಅನ್ನೋದ ಕಾಯ್ಕೊಂಡು ಕುಂದ್ರಂಗೆ ಮಾಡ್ತೀರಿ, ಕಾಯಂ ಶಿಕ್ಷಕರು ಇಲ್ಲಿಂದ ಮಾಡ್ತೀರಿ ತಾವು?
ಹಾಂ, ಮತ್ತಿಷ್ಟೆಲ್ಲ ಬಿಟ್ಟು ಏನದ ಸುಮ್ಮನೆ ಕೈಯಲ್ಲಿ ಮೈಕ್ ಇದೆ ಅಂತ ಏನದ ಏನೇನೋ ಹೇಳಬಾರ್ದು ಗುರುವೇ. ಕೈಯಲ್ಲಿ ಮೈಕ್ ಇದೆ ಅಂತ ಏನೇನೋ ಹೇಳಬಾರ್ದು. ಅದಕ್ಕೆ ಸಮರ್ಪಕವಾಗಿ ತಾರ್ಕಿಕವಾಗಿ ವಿಚಾರಣೆ ಮಾಡುವಂಥದ್ದು ನಿಮ್ಮಲ್ಲಿ ಬರಲಿ. ಯಾಕಂದರೆ ನೀವು ದೊಡ್ಡ ದೊಡ್ಡ ಲೀಡರ್ಸು, ದೊಡ್ಡ ದೊಡ್ಡ ಆದರ್ಶ ವ್ಯಕ್ತಿಗಳ ಮಕ್ಕಳು ತಾವು ಎಲ್ಲ. ನಾವೆಲ್ಲಿಂದ ಯುವಕರು, ನಾವೆಲ್ಲ ಇನ್ನೂ ಕೂಡ ನಿಮ್ಮ ಮಾರ್ಗದರ್ಶನದಲ್ಲಿ ಬೆಳಿಬೇಕಾದಂಥವ್ರು. ನೀವೇ ಹಳಿ ತಪ್ಪಿದರೆ ಹೇಗೆ ರೀ ಮಧು ಬಂಗಾರಪ್ಪ ಸರ್ ಅವರೇ? ನೀವೆಲ್ಲ ಹಳಿ ತಪ್ಪಿದರೆ ಹೇಗೆ? ತಿಳ್ಕೋರಿ. ಆದಷ್ಟು ಯುವಜನರು ರೊಚ್ಚಿಗೇಳುವುದರೊಳಗೆ ಎಚ್ಚರಗೊಳ್ಳಿ, ಎಚ್ಚರಗೊಳ್ಳಿ. ಇಷ್ಟು ಹೇಳ್ತಾ ನನ್ನ ನೊಂದ ಭಾಷಣ ಇದು, ನೊಂದ ಅನಿಸಿಕೆ ಇದು. ನಿಮಗೇನು ನಾನೇನು ಸಿಟ್ಲಿಂದ ಮಾತಾಡಿಲ್ಲ, ದುಃಖದಿಂದ ಮಾತಾಡ್ತಾ ಇದ್ದೀನಿ. ಅಂಡರ್ಸ್ಟ್ಯಾಂಡ್. ಸಿದ್ದರಾಮಯ್ಯ ಸರ್ಜ್ಗೆ ಸ್ವಲ್ಪ ಅವ್ರಿಗೆ ಹೋಗುವಂಗೆ ಏನದು ಇದೊಂದು ಸ್ವಲ್ಪ ವೀಡಿಯೋ ಅವ್ರ ಕಡೆ ದಬ್ರಪ್ಪ. ಎಂಥ ನಾಲಾಯಕ್ ನನ್ನ ಸರ್ಕಾರದಲ್ಲಿ ಇದು, ಈ ಒಂದು ನಾಲಾಯಕ್ ವ್ಯವಸ್ಥೆಯಲ್ಲಿ ಏನದ ಈ ಒಂದು ವ್ಯವಸ್ಥೆಯನ್ನು ನೀವೆಲ್ಲ ಹಾಳು ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ನನಗೆ ತುಂಬ ನೋವಿದೆ. ಆದಷ್ಟು ಬೇಗ ನೇಮಕಾತಿ ಮಾಡಿಕೊಡ್ರಿ ಸ್ವಾಮಿ, ನೇಮಕಾತಿ ಮಾಡಿರಿ. ನಿಮ್ಗೆ ನಿನಗಿನ್ನೊ ನಿಮ್ಗೆ ಇನ್ನೊಂದಲ್ಲ ಸರ್, ನಾವು ಸಿಕ್ಕಾಪಟ್ಟೆ ನೋವಿಂದ ಬಂದವರು, ನಾವು ಸಿಕ್ಕಾಪಟ್ಟೆ ಬಡವರು. ನಮಗೆ ನೇಮಕಾತಿ ಅಂದರೆ ಓದ್ಕೊಂಡು ನಮ್ಮ ಅಪ್ಪ ನಮ್ಮಮ್ಮನ ಚೆನ್ನಾಗಿ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋಂಥ ಹತ್ತಾರು ಕನಸುಗಳನ್ನು ಕಟ್ಕೊಂಡವ್ರು ನಾವು. ನೀವು ಈ ಥರ ಆಟ ನಾಟಕ ಇವೆಲ್ಲ ಆಟ ಅಲ್ಲ, ಯುವ ಜನರ ಜೊತೆಗೆ ಮಾಡುವಂಥ ನಾಟಕಗಳಿವೆಲ್ಲ. ಈ ಯುವಜನತೆಯರ ಜೊತೆಗೆ ನಾಟಕಗಳನ್ನು ಆಡೋದು ಬಿಡ್ರಿ, ನೇಮಕಾತಿಗಳನ್ನು ಮಾಡ್ಕೋರಿ ಅಂತ ಹೇಳ್ತಾ ನನ್ನ ನೊಂದ ಒಂದು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಕರ್ನಾಟಕ ತಾಯಿ ಇವರಿಗೆ ಒಳ್ಳೇದು ಬುದ್ಧಿ ಕೊಡುವ ಯವ್ವ ಅಂತ ಬೇಳ್ಕೊಡ್ತೀನಿ ನಾನು. ಥೂ ನಿಮ್ಮ ಜನ್ಮಕ್ಕಿಷ್ಟು.